ನಮಸ್ಕಾರ,
ನಮಸ್ತೆ ಸರ್.
ತಮ್ಮ ಪರಿಚಯ?
ಸರ್ ನಮ್ಮ ಹೆಸರು ಚೇತನ್ ಅಂತ, ದೊಡ್ಡ ಸರ್ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ದೊಡ್ಡಗೌಡನಕೊಪ್ಪಲವರು ಸರ್.
ಯಾವ ಊರಿದು? ಸ ಪೇಪರ್ ಕಪ್ಪಲ್ಲಿ ನೆಟ್ಟು ಎಷ್ಟು ದಿನ ಆಗಿದೆ ಇವಾಗ?
ಸರ್ ಇದು ಇಪ್ಪತ್ತೈದರಿಂದ ಮೂವತ್ತು ದಿನದ ಪೈರು ಸರ್.
ಹಾಂ
ನೆಡ್ಬೇಕಾದ್ರೆ ಬೇಸಿಗೆಲಿ ಹೆವಿ ಬಿಸಿಲಿತ್ತು. ಸೊ ಈ ಪೇಪರ್ ಬಂದ್ಬಿಟ್ಟು ಹೆವಿ ಹೀಟ್ ಕೊಡ್ತದೆ ಫುಲ್ಲು. ಇದು ಏಟ್ ಎಷ್ಟು ಹೀಟ್ ಕೊಡ್ತದೆ ಅಂದರೆ ಬಿಸಿಲು ಎಷ್ಟು ಹೊಡಿತದೆ ಅದು ಡಬಲ್ ಹೀಟ್ ಕೊಡ್ತದೆ. ಅದಕ್ಕೆ ಪೇ ಪೈರು ಉಳಿಯೋದಿಲ್ಲ, ಇಲ್ಲಿಗೆ ಪೈರು ನಡ ಸತ್ತೋಗ್ಬಿಡ್ತದೆ. ಸೊ ನಾವು ನಾಟಿ ಮಾಡ್ಬೇಕಾದ್ರೆ ಪೈರನ್ನ ಹಿಂಗೆ ನೆಟ್ಟಿ ಇಲ್ಲಿಗೆ ಲೋಟ ಹಾಕಿ ಅದು ಇಷ್ಟು ಉದ್ದ ಇತ್ತು ನಾಟಿ ಮಾಡಿದಾಗ.
ಹಾಂ ಹ್ಞೂ
ಇವಾಗ ಅದು ಪೈರು ದೊಡ್ಡ ಆಯ್ತಾಯ್ತಾ ಭಾರ ಆದಮೇಲೆ ಅದು ಇದು ಪೇಪರ್ಗೆ ಟಚ್ ಆಗಿಲ್ದಂಗೆ ಮಲ್ಕೊಂಡದೆ. ಸೊ ಇದರಿಂದ ಏನು ಯೂಸು ಅಂತಂದರೆ ನಡ ಸಾಯಲ್ಲ, ಇಲ್ಲಾಂದರೆ ಪೇಪರ್ದು ಆವಿಗೆ ನಡ ಮುರ್ಕ ಮುರ್ಕ ಸತ್ತಾಗಿ ಪೈರು ಡೆಡ್ ಆಗ್ಬಿಡ್ತದೆ
ಇವಾಗ ಎಷ್ಟು ಪೈರ್ ನೆಟ್ಟಿದ್ದೀರಾ ಇಲ್ಲಿ ನೀವು?
ಸರ್. ಇಲ್ಲಿಗೆ ಮೂರುವರೆ ಸಾವಿರ ಹಿಡ್ದೈತೆ ಸರ್.
ಇದರಲ್ಲಿ ಪೇಪರ್ ಕಪ್ ಆದಮೇಲೆ ಎಷ್ಟು ಉಳಿದಿದೆ ಇವಾಗ?
ಸರ್ ಪೇ ಆಲ್ಮೋಸ್ಟ್ ಎಲ್ಲ ಐತೆ ಸರ್. ನಮ್ಮದು ಒಂದು ನೂರಿಂದ ನೂರೈವತ್ತು ಸೊಸಿ ಹೋಗಿರ್ಬೋದು. ಅದು ಸೊಸಿ ಬಂದ್ಬಿಟ್ಟು ಒಂದು ವೀಟ್ಗೆ ಹೋಯ್ತದೆ, ಇಲ್ಲಾಂದರೆ ಒಳಗೆ ಏನಾರು ರೋಗ ಇರ್ತದೆ ಮಿಲ್ಚಿಂಗ್ ಒಳಗೆ, ಇಲ್ಲಾಂದರೆ ಏನೋ ಒಂದು ಬುಡದ ರೋಗ ಅದು ಹೋಯ್ತದೆ. ಅದು ಬಿಟ್ರೆ ಇನ್ನು ಆಲ್ಮೋಸ್ಟ್ ಎಲ್ಲರೂ ಎಲ್ಲನೂ ಕಂಟ್ರೋಲ್ ಆಗೈತೆ, ಒಳ್ಳೆ ರಿಸಲ್ಟ್ ಐತೆ. ಇಲ್ಲ ಇದು ಮಾಡಲಿಲ್ಲ ಅಂದಿದ್ರೆ ಓಪನ್ ಫೀಲ್ಡಲ್ಲಿ ಮಾಡಿದ್ರೆ ಪೈರು ಉಳಿತಿರ್ಲಿಲ್ಲ
ಈ ಐಡಿಯಾ ಹೆಂಗೆ ಬಂತು ನಿಮಗೆ?
ಸರ್. ಈ ಐಡಿಯಾ ಒಬ್ಬರಿಂದ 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 ನೋಡ್ಕೊಂಡು ನಮ್ಮ ಸ್ನೇಹಿತರೊಬ್ಬರು ಇಲ್ಲಿ ಮಾಡಿದರು ಸರ್ ಮಳವಳ್ಳಿ ಹತ್ತತ್ರ. ನಾವು ಅವ್ರ ಹತ್ರ ನೋಡಿದಾಗ ಅವರು ಬಂದು ಫಸ್ಟು ಐದು ರೂಪಾಯಿ ಲೋಟದ ಕಪ್ಪು ಟೀ ಕುಡಿಯೋ ಲೋಟ ಹೇಳಿದರು. ಸೊ ನಾವು ಅದನ್ನು ತಂದು ಫಸ್ಟ್ ಫಸ್ಟ್ ಸ್ಟಾರ್ಟಿಂಗು ಅಂದರೆ ನಾವೇ ಆ ಥರದ್ದು ಬುಡನ ಹೊರ್ಕೊಂಡು ಇದು ಮಾಡ್ತಿದ್ದೋ. ಸೊ ಆಮೇಲೆ ನಮಗೆ ಇನ್ನೊಬ್ಬರು ನಮ್ಮ ಸ್ನೇಹಿತನ ಯಾರೋ ಹೇಳ್ಬಿಟ್ಟು ಫ್ಯಾಕ್ಟ್ರಿಗೆ ಹೋಗಿ ಫ್ಯಾಕ್ಟ್ರೀಲಿ ಹೋಗ್ಬಿಟ್ಟು ಈ ಥರ ನಮ್ಗೆ ಓಪನ್ ಕಪ್ ಬೇಕು ಅಂತ ಹೇಳಿದ್ರೆ ಅವ್ರು ಹೊಡ್ಕೊಡ್ತಾರೆ ಅಂದರು. ನಾವು ಗಿಡಕ್ಕೆ ಹೀಟು ಜಾಸ್ತಿ ಬರಬಾರ್ದು ಅಂದ್ಬಿಟ್ಟು ಇದು ಮೂರು ಇಂಚು ನಾಲ್ಕು ಇಂಚು ಲೋಟ ಹಾಕಿ ಕಂಟ್ರೋಲ್ ಮಾಡ್ಕೊಂಡು.
ಫಸ್ಟ್ ಇಟ್ಟಾಗ ಗಾಳಿಗೆ ಹಾರೋಗಿಲ್ವಾ?
ಏನು ಆರೋಗಿಲ್ಲ ಸರ್. ಇದು ದೊಡ್ಡ ಲೋಟ ಅಲ್ವಾ ಸರ್, ಅದು ಫುಲ್ಲು ಇಲ್ಲಿಗೆ ಉಲ್ಟಾ ಹಾಕಿದ್ರೆ ಇಲ್ಲಿಗೆ ಕಪ್ಪು ಕರೆಕ್ಟಾಗಿ ಕುತ್ಕೊತದೆ ಈ ಥರ ಉಲ್ಟಾ ಹಾಕಿದ್ರೆ.
ಸೊ ಉಲ್ಟಾ ಕೂರಿಸಿದ್ದೀರಾ ಇವಾಗ?
ಹಾಂ ಉಲ್ಟಾ ಹಾಕಿದ್ರೆ ಸರ್, ಉಲ್ಟಾ ಹಾಕಿದ್ರೆ ಸ್ಪೇಸ್ ಜಾಸ್ತಿ ಇರುತ್ತೆ ಅದು ಬುಡಕ್ಕೆ ಗಾಳಿ ಬಡ್ತಾಡೋಕ್ಕೆ, ಆವಾಗ ಚೆನ್ನಾಗಿ ಹೊಡ್ತಾ ಹೊಡಿತದೆ. ಸೊ ಈ ಸ್ಟೇಜಲ್ಲಿ ಏನು ಲೋಟ ಬೇಕಾಗಿಲ್ಲ. ಇವಾಗ ಲೋಟ ನಾವು ಕಟ್ ಮಾಡಬೇಕು, ಯಾಕಂದರೆ ಸಾಕಾಯ್ತು ಗಿಡ ಒಡೆ ಹೊಡ್ತಾ ಬರ್ಬೇಕಲ್ವಾ, ಬ್ರಾಂಚಸ್ ಎಲ್ಲ ಬರ್ತದೆ. ನಾವು ಗಿಡ ಮಲ್ಕೊಳ್ಳಿ ಪೇಪರ್ ಮೇಲೆ ಮಲ್ಕೊಳ್ಳಿ ಸ್ವಲ್ಪ ದಿನ, ಆವಾಗ ಬ್ರಾಂಚಸ್ ಬರ್ತದೆ ಅಂತ ಅಂದ್ಬಿಟ್ಟು ಗಿಡ ಬಿಟ್ಟಿದ್ದೀವಿ. ಇವಾಗ ಇನ್ನೊಂದು ನಾಲ್ಕೈದು ದಿನ ಬಿಟ್ಕೊಂಡು ಸ್ಟಿಕ್ ಹಾಕ್ಸಿ ನಾವು ಮಾಮೂಲಿ ಟ್ಯಾಗ್ ಮಾಡ್ಬೇಕು ಸರ್.
ಎಲ್ಲ ಎಲ್ಲನೂ ಕಟ್ ಮಾಡ್ತೀರಾ ಇವಾಗ?
ಅಲ್ಲ ಕಟ್ ಮಾಡ್ತೀವಿ ಫಸ್ಟ್. ಇವಾಗ ಇದು ಹಿಂಗೆ ಬೆಂಡ ಐತೈತಲ್ಲ, ಇಲ್ಲಿ ಮಲ್ಕೊಂಡ್ರೆ ಇಲ್ಲಿ ಬುಡ ಸುಡುತ್ತೆ ಅಂದ್ಬಿಟ್ಟು ಹಿಂಗೆ ಬಿಟ್ಕೊಂಡಿದ್ದೀವಿ.
ಹಾಂ,
ಇವಾಗ ಒಂದು ನಾಲ್ಕೈದು ದಿನ ಆದಮೇಲೆ ಬ್ರಾಂಚಸ್ ಬ ಇದು ಬ್ರಾಂಚಸ್ ಹೊಡಿತದೆ. ಆವಾಗ ನಾವೇ ಸ್ಟಿಕ್ ಹಾಕ್ಸಿ ಕಟ್ಟಿದ್ಮೇಲೆ ಅದೇನು ಮಲ್ಕೊಳ್ಳಲ್ವಲ್ಲ, ಆವಾಗ ಇದಾಯ್ತದೆ.
ಹಂಗೆ ಬಿಡ್ತೀರಾ ಇಲ್ಲ ಕತ್ತರಿಸ್ತೀರಾ ಅದನ್ನು ಅಂತ?
ಕತ್ತರಿಸಿದ್ರು ಆಯ್ತದೆ, ಹಂಗೆ ಬಿಟ್ಟರು ಆಯ್ತದೆ. ನಮ್ಗೆ ಹೆಂಗೆ ಅನುಕೂಲ ಆಯ್ತದೆ ಹಂಗೆ ಮಾಡ್ತೀವಿ. ಇಲ್ಲಾಂದರೆ ಇದು ಇದು ಪೇಪರ್ ಲೋಟ ಅಲ್ವಾ, ಅದು ಒಂಥರ ಬೂಸ್ಟ್ ಥರ ಆಗೋಯ್ತದೆ, ಕೊಳ್ತೋಗೋ ಥರ. ಅದು ಗಿಡಕ್ಕೆ ಒಂಥರ ತೊಂದರೆ ಮಾಡ್ತದೆ. ಕಟ್ ಮಾಡಲೇಬೇಕು, ಒಂದು ತಿಂಗಳು ಒಂದೂವರೆ ತಿಂಗಳಾದ್ಮೇಲೆ ಕಟ್ ಮಾಡಲೇಬೇಕು. ಇಲ್ಲ ಅಂತಂದರೆ ಮಳೆ ನೀರಿಗೆ ಅದು ಒಂಥರ ಬೂಸ್ಟ್ ಥರ ಆಗಿ ವೆಲ್ಟ್ ಆಗ್ಬಿಟ್ಟು ಮೆಲ್ಟ್ ಆಗ್ಬಿಟ್ಟು ಒಂದು ಎಫೆಕ್ಟ್ ಕೊಡುತ್ತೆ. ಸೊ ಅದರಿಂದ ರೋಗ ಬರೋ ಚಾನ್ಸಸ್ ಐತೆ.
ಕೆಲವರು ಶೇಡ್ ನೆಟ್ನ ಒಂದಡಿ ಶೇಡ್ ನೆಟ್ನ ಇದ್ರ ಮೇಲ್ಗಡೆ ಹಾಕ್ತಾರೆ.
ಹಾಂ ಅದು ಟೆನ್ ಡಿಗ್ರಿ ಸೆಲ್ಸಿಯಸ್ ಕಮ್ಮಿ ಕೊಡ್ತದೆ ಸರ್ ಅದು ಟ್ರಾನ್ಸ್ಪರೆಂಟ್ ನೆಟ್ಟು
ಅದಕ್ಕೆ ಅದು ಬೆಟರಾ ಇದು ಬೆಟರಾ?
ಸರ್. ಅದನ್ನೂ ಮಾಡಬೇಕು ಸರ್. ನಾವು ಮಾಡೋ ಟೈಮಲ್ಲಿ ಬಿಸಿಲಿರಲಿಲ್ಲ, ಆವಾಗ ನಾವು ಮಾಡಲಿಲ್ಲ. ಅದು ಮಾಡಿದರೂ ಅಂದರೆ ಗಿಡ ಈ ಥರ ಫೋಲ್ಡ್ ಆಗಲ್ಲ ಅದು ಮಾಡಿದ್ರೆ.
ಈ ಥರ ಚೆನ್ನಾಗಿರ್ತದೆ.
ಹೌದು.
ಸೊ ನಾವು ನೆಟ್ಟಾದ್ಮೇಲೆ ಮಾಡೋದ ಮಾಡೋದ ಅಂತ ಇದ್ದೋ, ಬಟ್ ನಮಗೆ ಅಷ್ಟು ಏನು ಬಿಸಿಲು ಹೊಡಿಲಿಲ್ಲ. ಒಂದು ನಾಲ್ಕು ದಿನ ಒಂದು ನಲ್ವತ್ತು ಡಿಗ್ರಿ ಮೇಲೆ ಹೋಗಿತ್ತು, ಅದಕ್ಕೋಸ್ಕರ ಮಾಡಲಿಲ್ಲ. ಹಾಕಿದ್ರೆ ಗಿಡ ಬಿಸಿಲು ತಾಪ ಇದು ಬಿಸಿಲು ತಾಪಮಾನ ಕಮ್ಮಿಯಾಗಿ ಸೊ ಆಲ್ಮೋಸ್ಟ್ ಅದು ಗಿಡನ ಚೆನ್ನಾಗಿ ಬರ್ಸುತ್ತೆ. ಸೊ ಇಲ್ಲ ಬಿಸಿಲು ಸೆಲ್ಸಿಯಸ್ ಕಮ್ಮಿ ಇದ್ದರೆ ನೆಟ್ಟೇನು ಅವಶ್ಯಕತೆ ಇಲ್ಲ sir.
Okay
Celsius forty degree ಮೇಲೆ ಹತ್ತಿದ್ರೆ ಮಾತ್ರ, ತರ್ಟಿ ಏಯ್ಟ್ ತರ್ಟಿ ನೈನ್ ಹತ್ತಿದ್ರೆ ಮಾತ್ರ ಅವಶ್ಯಕತೆ ಐತೆ ಸರ್.
ಓಕೆ ಸರ್, ನಿಮ್ಮ ನಂಬರ್ ಏನಾದ್ರು ಕೊಡೋಕ್ಕೆ ಇಷ್ಟಪಡ್ತೀರಾ?
ಸರ್ ನಮ್ಮ number nine double eight zero five six four double three four.
Okay, thank you.
Okay sir, thank.